ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to R S cooking YouTube channel. ಇವತ್ತಿನ ರೆಸಿಪಿ ಅಂದರೆ ಜೋಳದ ಹಿಟ್ಟಿನಿಂದ ಮುದ್ದೆನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕ ಸೈಡಲ್ಲಿ ಜೋಳದ ಹಿಟ್ಟಿನ ಮುಟ್ಟಿಗೆ ಅಂತ ಕರೀತಾರೆ. ಹಳೆ ಕಾಲದಲ್ಲಿ ಅಜ್ಜಿ ಮಾಡ್ತಿರುವಂತಹ ರೆಸಿಪಿನೇ ಇದು. ಒಂದು ಸಲ ನೀವು ಈ ಬೇಸಿಗೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಇದು ಮಾಡೋದಕ್ಕೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಜೋಳದ ಹಿಟ್ಟು ತೊಗೊಂಡು ಈ ಕಡೆ ಸೈಡಲ್ಲಿ ನೀರನ್ನ ಕ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಸೈಡಿಗೆ ಇಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ನಾನು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಏನು ಮಾಡಬೇಕು, ಸಣ್ಣದಾಗಿ ಕುಟ್ಟಬೇಕು. ಈ ಥರ ಕುಟ್ಟಣಿಗೆಯಿಂದಾನೇ ಕುಟ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಈ ಥರ ಕುಟ್ಟಣಿಗೆ ಅಂದರೆ ಮಿಕ್ಸಿಯಲ್ಲಿ ಕೂಡ ನಾವು ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ಮುಂದೆ ಪ್ರೊಸೀಜರಲ್ಲಿ ಹೇಳ್ತೀನಿ. ಇವಾಗ ಇದನ್ನು ಈ ಥರ ಕುಟ್ಕೊಂಡ್ಬಿಡಿ. ಸಣ್ಣದಾಗಿ ಸಣ್ಣ ಸಣ್ಣ ಆಗಬೇಕು. ಕೊತ್ತಂಬರಿ ಸೊಪ್ಪು ಇದ್ದರೂ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ಇದ್ರೊಳಗೆ ಕುಟ್ಟೋಕೆ. ಇವಾಗ ನೋಡಿ, ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ವಿ ಅಲ್ವಾ, ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಬಿಸಿ ನೀರನ್ನು ಹಾಕೋಕ್ಕೇನು ಹೋಗಬೇಡಿ. ಹಿಟ್ಟು ಸರಿ ಇರಲಿಲ್ಲ ಅಂದರೆ ಜಾಸ್ತಿ ಬಿಸಿ ನೀರಲ್ಲೇ ಕಲಿಸ್ಕೊಳ್ಳಿ. ಹಿಟ್ಟು ಹಿಟ್ಟು ಫ್ರೆಶ್ ಆಗಿದ್ದರೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬಿಸಿ ನೀರು ಹಾಕಿ ಕಲಿಸೋದ್ರಿಂದ ಮುಟ್ಟಿಗೆ ಮೆತ್ತಗೆ ಬರ್ಬೇಕು ಬರ್ತಾವೆ. ಅದಕ್ಕೋಸ್ಕರ ಏನು ಮಾಡಬೇಕು, ಮೆತ್ ಬಿಸಿ ನೀರನ್ನ ಆ್ಯಡ್ ಮಾಡಿಕೊಂಡು ಈ ಥರ ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟಿನ ಮೆತ್ ಚಪಾತಿ ಮಾಡ್ತೀವಿ, ರೊಟ್ಟಿ ಮಾಡ್ತೀವಿ ನೋಡಿ, ಅದೇ ಥರ ನಾವು ಕಲಿಸ್ಕೊಂಡು ಕಿಶಿಂದ ಈ ಥರ ಎರಡು ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಇಷ್ಟು ದೊಡ್ಡ ದೊಡ್ಡನೇ ಮಾಡಬೇಕಾಗತ್ತೆ, ಸಣ್ಣ ಸಣ್ಣದಾಗಿ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಸರಿಯಾಗಿ ಬರೋದಿಲ್ಲ. ನಾವು ಹಿಟ್ಟಿನ ಸೈಜು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀವಿ ನೋಡಿ, ಅದೇ ಸೈಜಲ್ಲಿ ಮುದ್ದೆನೂ ಕೂಡ ರೆಡಿಯಾಗುತ್ತೆ. ನಾನಿಲ್ಲಿ ಕೈ ರೊಟ್ಟಿ ಅಂತ ಮಾಡ್ತಾರೆ ನೋಡಿ, ಹಳೆ ಕಾಲದ, ಅದನ್ನು ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬಡಿತಾ ಇಲ್ಲ, ಕೈಲೇ ರೊಟ್ಟಿ ಮಾಡಿ ಅದನ್ನು ಮುಟ್ಟಿಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕೈಲೇ ಮಾಡಬೇಕಾಗತ್ತೆ. ನೀವು ತಳಗೆ ತಟ್ಟಿದರೆ ಅದು ಸರಿಯಾಗಿ ಬರೋದಿಲ್ಲ. ಈ ಥರ ಮಾಡಿದ್ರೆ ತುಂಬ ರುಚಿಯಾಗೂ ಕೂಡ ಬರುತ್ತೆ.
ಯಾರಾದರೂ ತಿಂದಿದ್ರೆ ಈ ಥರ ಮಾಡಿಕೊಂಡು ಕಮೆಂಟ್ ಕೂಡ ಮಾಡಿ ತಿಳಿಸಿ. ಹಾಗೆ ತಿಂದೇ ಇರೋರು ಏನು ಮಾಡಿ ಇದನ್ನು ಒಂದು ಸಲ ಟ್ರೈ ಮಾಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಯಾರೂ ವೀಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿ ನೋಡಿದರೆ ಖಂಡಿತ ಗೊತ್ತಾಗೋದಿಲ್ಲ. ನೋಡಿ, ಈ ಥರ ಕೈಲೇ ತಟ್ಕೋಬೇಕು. ನೀರು ಹಚ್ಕೊಂಡು ಹಚ್ಕೊಂಡು ತಟ್ಟೋದ್ರಿಂದ ರೊಟ್ಟಿ ಕರೆಕ್ಟಾಗಿ ಬರುತ್ತೆ. ಈ ಥರ ತವಾ ಒಳಗೆ ಬಿಸಿ ಮಾಡಿಕೊಂಡು ಹಾಕ್ಕೊಂಡ್ಬಿಡಿ. ಇವಾಗ ಸ್ವಲ್ಪ ಮೇಲ್ಗಡೆ ನೀರು ಹಚ್ಕೋಬೇಕಾಗತ್ತೆ. ನಾನು ಕೈಯಲ್ಲೇ ನೀರು ಹಚ್ಕೋತಾ ಇದ್ದೀನಿ. ನಿಮಗೆ ಬಿಸಿ ತಾಗ್ತಿತ್ತು ಅಂದರೆ ಅರ್ಬಿಯಲ್ಲಿ ಕೂಡ ನೀರು ಹಚ್ಕೋಬಹುದು. ನೀರು ಹಚ್ಕೊಂಡು ಒಂದು ನಿಮಿಷ ಪೂರ್ತಿ ಬಿಡಬೇಕಂತೇನಿಲ್ಲ, ತರ್ಟಿ ಸೆಕೆಂಡ್ಸ್ ತವಿ ಕಾದಿದ್ರೆ ತರ್ಟಿ ಸೆಕೆಂಡ್ಸಲ್ಲೇ ನಾವು ವಾಪಸ್ ಅದನ್ನು ತಿರುವು ಹಾಕೋಬೇಕಾಗತ್ತೆ. ಭಾಳ ಹೊತ್ತು ಬಿಟ್ಟರೆ ಬಿರುಸಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬೇಗನೆ ನಾವು ಇದನ್ನು ಈ ಥರ ನೋಡಿ ನಾನು ಮಾಡ್ತಾಯಿದ್ದೀನಿ ನೋಡಿ, ಆ ಥರ ನಾವು ತಿರುವು ಹಾಕೋಬೇಕಾಗತ್ತೆ. ಮೆತ್ತಗೆ ಬರಬೇಕಂದ್ರೆ ಇದೇ ಥರ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಬೇಗನೆ ತಿರುವು ಹಾಕ್ಕೊಂಡ್ಬಿಡಿ. ನಾವು ಸೈಜ್ ದಪ್ಪ ಇರೋದ್ರಿಂದ ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ.
ನೋಡಿ, ಇವಾಗ ಈ ಸೈಡು ಬೆಂದಿದೆ ಅಂತ ಅನಿಸಿದರೆ ನಿಮಗೆ ತಿರುವು ಹಾಕೋಬೇಕು. ಈ ಥರ ಪ್ರೆಸ್ ಮಾಡಿ, ನೀವು ತೊಗೊಂಡಿರ್ತೀರಲ್ವ ಅದರಲ್ಲೇ ಪ್ರೆಸ್ ಮಾಡಿ, ಅಂದರೆ ಬೇಗ ಬೇಯುತ್ತೆ, ಒಂಚೂರು ಹಸಿ ಉಳಿದಿರೋದಿಲ್ಲ. ಅದಕ್ಕೋಸ್ಕರ ಆ ಥರ ಪ್ರೆಸ್ ಮಾಡಿ ತೊಗೋಬೇಕಾಗತ್ತೆ. ಒಂದು ಎರಡರಿಂದ ಮೂರು ಸಲ ಈ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ರೊಟ್ಟಿನ ತಿರುವು ಹಾಕ್ಕೊಂಡ್ರೆ ಅಂದರೆ ಮೆತ್ತಗೆ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಉಬ್ತಾ ಬಂತು ನಂದು ರೊಟ್ಟಿ. ನಾವಿದು ಕೈಲೇ ಮಾಡೋದ್ರಿಂದ ರೊಟ್ಟಿ ಇದೇ ಥರ ಬರ್ತದೆ, ಅದಕ್ಕೋಸ್ಕರ ಯಾವುದೇ ಥರ ತೆಳ್ಳಗಾಗೋದಿಲ್ಲ. ಈ ಥರ ದಿಪ್ಪನೇ ಇರಬೇಕು. ನೋಡಿ, ಈ ಥರ ಬೇಯ್ದಿದೆ. ಇವಾಗ ಮತ್ತೊಂದು ರೊಟ್ಟಿನ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇನ್ನೊಂದು ಸಲ ಕೈಗೆ ನೀರು ಹಚ್ಕೋಬೇಕು. ಈ ಥರ ಎರಡು ಕೈಗೆ ನೀರು ಹಚ್ಕೊಂಡು ಈ ಥರ ಜಸ್ಟ್ ಹಿಂಗೆ ಈಗ ಪ್ರೆಸ್ ಮಾಡಬೇಕು. ಎರಡು ಕೈಲಿ, ಒಂದು ಕೈಗೆ ರೊಟ್ಟಿ ಹಿಟ್ಟನ್ನು ಹಿಡ್ಕೋಬೇಕು, ಇನ್ನೊಂದು ಕೈಲೇ ಪ್ರೆಸ್ ಮಾಡಬೇಕು. ಎರಡು ಕೈಗೆ ಅವಾಗವಾಗ ನೀರು ಹಚ್ಕೋಬೇಕಾಗುತ್ತೆ, ಯಾಕಂದರೆ ಹಿಟ್ಟು ಕೈಗೆ ಹತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂಚೂರೂ ಹಿಟ್ಟು ಕೈಗೆ ಹತ್ತೋದಿಲ್ಲ ನಾವು ಈ ಥರ ಮಾಡೋದ್ರಿಂದ. ಇದನ್ನು ಕೂಡ ಅಷ್ಟೇ ಬೇಯಿಸ್ಕೋಬೇಕು. ಈ ಕಡೆ ರೊಟ್ಟಿ ಹಾಕಿದ್ಮೇಲೆ ನೀರು ಹಚ್ಕೊಳ್ಳೋಣ ಮರಿ ಮರಿಬೇಡ್ರಿ, ಏಕೆಂದರೆ ನೀರು ಹಚ್ಚಿಲ್ಲ ಅಂದರೆ ರೊಟ್ಟಿ ಸರಿಯಾಗಿ ಬರೋದಿಲ್ಲ, ಅದು ಸೀಳಿದ ಚಾನ್ಸಸ್ ಇರುತ್ತೆ, ಸೀಳೋಗೋದು. ಅದಕ್ಕೋಸ್ಕರ ನೀ ರೊಟ್ಟಿ ಹಾಕಿದ್ಮೇಲೆ ನೀರು ಹಚ್ಚಲೇಬೇಕು ಕಂಪಲ್ಸರಿ. ರೌಂಡಾಗೆ ಕೂಡ ಬರ್ತವೆ ನಾವು ಕೈಯಲ್ಲಿ ಮಾಡ್ಕೊಳ್ಳೋದ್ರಿಂದ, ಆದರೆ ದಿಪ್ಪ ಇರಬೇಕು. ಯಾವುದೇ ಕಾರಣಕ್ಕೂ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ. ತೆಳುವಾಗಿ ಮಾಡೋದ್ರಿಂದ ಮುಟ್ಟಿಗೆ ಸರಿಯಾಗಿ ಬರೋದಿಲ್ಲ, ಅದಕ್ಕೋಸ್ಕರ ತೆಳು ಮಾಡಬೇಡಿ. ನಾನು ಎರಡು ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ಎರಡೇ ರೊಟ್ಟಿನ ಮಾಡಿದ್ದೀನಿ. ನೀವು ಜಾಸ್ತಿ ಮಾಡ್ತಿದ್ರೆ ನೀವು ಜಾಸ್ತಿ ಹಿಟ್ಟನ್ನು ತೊಗೊಂಡು ಮಾಡ್ಕೊಳ್ಳಿ. ನಾನು ಎರಡೂ ಎರಡು ಟೈಪಲ್ಲಿ ಮುಟ್ಟಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಬೇಗನೆ ತಿರುವು ಹಾಕ್ಕೊಳ್ಳೋದ್ರಿಂದ ಇಷ್ಟು ಮೆತ್ತಗೆ ಬರ್ತದೆ, ಅದಕ್ಕೋಸ್ಕರ. ಇವಾಗ ಇಲ್ಲಿ ಒಂದು ಸೈಡ್ ಮುಟ್ಟಿಗೆ ಮಾಡ್ಕೊಳ್ಳೋಣ ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಗಲೇ ಕುಟ್ಟಿಟ್ಟಿದ್ದೀವಲ್ವ ಮೆಣಸಿನ್ಕಾಯಿ ಪೇಸ್ಟ್, ಅದನ್ನು ಏನು ಮಾಡಬೇಕು, ಇವಾಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ರೊಟ್ಟಿಗೆ ಈ ಥರ ಕುಟ್ಟಣಿಗೆ ತೊಗೊಂಡು ಕುಟ್ಕೊಳ್ಳಿ ಫಸ್ಟೇ, ಯಾಕೆಂದರೆ ಇನ್ನೂ ಮೆತ್ತಗಾಗುತ್ತೆ, ಅದಕ್ಕೋಸ್ಕರ ಕುಟ್ಟಣಿಗೆಲೇ ಕುಟ್ಕೋಬೇಕು. ಅದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕುಟ್ಟಿದ್ದೀವಿ ನೋಡಿ, ಅದನ್ನೆಲ್ಲ ಪೇಸ್ಟ್ ತೊಗೊಂಡು ಈ ಥರ ರೊಟ್ಟಿಗೆ ಎಲ್ಲನೂ ಹಚ್ಚಿರಿ. ಅದಕ್ಕೆ ಸ್ವಲ್ಪ ಏನು ಮಾಡಬೇಕು, ಎಣ್ಣೆನ ಆ್ಯಡ್ ಮಾಡಬೇಕು. ಇವಾಗ ಎಣ್ಣೆ ಆ್ಯಡ್ ಮಾಡಿಕೊಂಡು ಕೂಡ ರೊಟ್ಟಿಗೆ ಹಚ್ಚಿದ್ರು ಪರವಾಗಿಲ್ಲ, ನಡೀತದೆ. ನೀವು ಎಣ್ಣೆ ಆ್ಯಡ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ಎಣ್ಣೆ ಇಷ್ಟ ಇಲ್ಲ ಅಂದರೆ ಏನು ಮಾಡಬೇಕು, ಇದನ್ನು ಇದೇ ಥರ ತೊಗೊಂಡು ಕುಟ್ಟಣಿಗೆ ಒಳಗೆ ವಾಪಸ್ ಹಾಕ್ಕೊಂಡು ಅದನ್ನು ಕುಟ್ಕೋಬೇಕು. ಅಂದರೆ ಮೆತ್ತಗಾಗೋಗೋಸ್ಕರ ಕುಟ್ಕೋಬೇಕು. ಕೈಲೇ ಮಾಡ್ಬೋದು, ಬಟ್ ಕೈಲೇ ಸುಡ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಈ ಥರ ಕುಟ್ಟಣಿಗೆಯಲ್ಲಿ ಮಾಡಿ ಆಮೇಲೆ ನಂತರ ಕೈಯಲ್ಲಿ ಮಾಡಿದರೆ ಅದು ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ ನಾನು.
ನೋಡಿ ಎಷ್ಟು ಚೆಂದ ಬರ್ತಾಯಿದೆ. ಅದೇ ಹಿಟ್ಟಿನ ಸೈಜ್ ಹೇಗಿತ್ತು ನೋಡಿ, ಅದೇ ಸೈಜ್ಗೆ ಬರುತ್ತೆ ವಾಪಸ್ ಮೆತ್ತಗಾಗಿ.
ಇವಾಗ ಇದ್ರಾಗ ಡೈರೆಕ್ಟ್ ಎಣ್ಣೆನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ನೀವು. ಇವಾಗ ಸಪ್ರೇಟಾಗಿ ತೊಕ್ಕೊಂಡು ಇವಾಗ ಮೆತ್ತಗೆ ಮಾಡ್ಕೋಬೇಕು ಇನ್ನು. ಇವಾಗೆಲ್ಲ ಮಿಕ್ಸ್ ಆಗಬೇಕು ನೋಡಿ. ಉಪ್ಪು ಖಾರ ಹುಳಿ ಅಂದರೆ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಯಿತು ಅಂದರೆ ಇನ್ನೂ ರುಚಿಯಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಬಿರುಸು ಅನಿಸಿದರೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳ್ಳಿ, ಜಾಸ್ತಿ ಎಣ್ಣೆ ಒಮ್ಮೆ ಹಾಕಕ್ಕೆ ಹೋಗಬೇಡಿ. ನೋಡಿ ಈ ಥರ ಮಾಡಿದ್ರೆ ಇಷ್ಟು ಮೆತ್ತಗೆ ಬರುತ್ತೆ ನೋಡಿ. ಚಿಕ್ಕ ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಹೆಲ್ದಿ ರೆಸಿಪಿನೂ ಕೂಡ ಇವಾಗ ಸಮ್ಮರಲ್ಲಿ ಈ ಥರ ಮಾಡಿಕೊಡೋದ್ರಿಂದ ಹೆಲ್ದಿ ರೆಸಿಪಿ ಇದು. ಬೇಗನೆ ಮಾಡೋಕ್ಕೂ ತುಂಬ ಕಷ್ಟ ಏನಲ್ಲ. ಇವಾಗ ಸೊ ಇನ್ನೊಂದು ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಕೂಡ ಸೇಮ್ ಪ್ರೊಸೀಜರಲ್ಲಿ, ಬಟ್ ಇದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ನ ಮಾಡ್ತಾಯಿದ್ದೀನಿ. ಅದು ಮೆಣಸಿನ್ಕಾಯಿ ಹಾಕಿ ಮಾಡಿರೋದ್ರಿಂದ ಅದು ಬೇರೆ ಡಿಫ್ರೆಂಟು. ಸೊ ಇದಕ್ಕೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಎರಡೂ ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಕುಟ್ಟಿಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಜೀರಿಗೆ ಮತ್ತು ನಿಮ್ಗೆ ಬೇಕಿದ್ದರೆ ಬೇರೆ ಯಾವುದಾದ್ರೂ ಹಾಕೋಬೋದು. ನಾನು ಎರಡು ಸಣ್ಣದಾಗಿ ಕುಟ್ಕೊಂಡು ಇಲ್ಲಿ ಮೇನ್ ನಾನೇನು ಮಾಡ್ತಾಯಿದ್ದೀನಿ, ಉತ್ತರ ಕರ್ನಾಟಕ ಸೈಡಲ್ಲಿರುವಂತಹ ಮಸಾಲೆ ಖಾರನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ರೆಡ್ ಚಿಲ್ಲಿ ಪೌಡರ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ಮಸಾಲೆ ಖಾರ ಹಾಕಿ ಮಾಡ್ತಿದ್ದೀನಿ, ಇನ್ನೂ ರುಚಿಯಾಗಿ ಬರುತ್ತೆ ಇದು. ಈ ಥರ ಎಣ್ಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಅದನ್ನು ರೊಟ್ಟಿಗೆ ಹಚ್ಕೋಬೇಕು ಈ ಥರ ಎಣ್ಣೆನ ಹಚ್ಕೊಂಡು. ರೊಟ್ಟಿಗೆಲ್ಲ ಕಡೆ ಹಚ್ಚಿದ ಮೇಲೆ ಅದು ಕರೆಕ್ಟಂಗೆ ಹಿಂಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮುರ್ಕೊಂಡು ಮತ್ತೆ ವಾಪಸ್ ಕುಟ್ಟಣಿಗೆಯಲ್ಲಿ ಹಾಕ್ಕೊಂಡು ಕುಟ್ಕೋತಾ ಇರಬೇಕು. ಹಾಗೆ ಮಧ್ಯದಲ್ಲಿ ಏನಾದರೂ ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೂಡ ನೋಡಿ. ಹಾಗೆ ಉತ್ತರ ಕರ್ನಾಟಕ ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ನೀವು ಒಂದು ಸಲ ಕೂಡ ಚೆಕ್ ಮಾಡ್ಕೋಬೋದು. ನೀವೇನಾದರೆ ಹಪ್ಪಳ ರೆಸಿಪಿನ ಸಮ್ಮರ್ ಸೀಸನಲ್ಲಿ ಹುಡುಕ್ತಾ ಇದ್ದರೆ ನಮ್ಮ ಚಾನಲ್ನ ನೋಡ್ತಿದ್ರೆ ಸೊ ಆಲ್ರೆಡಿ ಅಪ್ಲೋಡ್ ಆಗಿದೆ, ಹೋಗಿ ನೀವು ಒಂದು ಸಲ ನೋಡ್ಕೊಂಬಿಡಿ. ವೆರೈಟಿ ಆಫ್ ಹಪ್ಪಳ ಹಾಗೆ ವೆರೈಟಿ ಆಫ್ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆನ ನೀವು ನೋಡಿಕೊಂಡು ಮಾಡ್ಕೋಬೋದು. ಸೊ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸೇಮ್ ಮುದ್ದೆ ಥರನೇ ಆಗಿಬಿಡುತ್ತೆ ಲಾಸ್ಟಲ್ಲಿ. ಜೋಳದ ಹಿಟ್ಟಿನಿಂದ ನಾವು ಈ ಥರ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ನ ಮಾಡಿಕೊಂಡು ತಿನ್ನೋದ್ರಿಂದ ನಮಗೆ ಸಮ್ಮರ್ ಸೀಸನಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ಆರಾಮಾಗಿ ನಾವು ರುಚಿಯಾದ ಅಡುಗೆಯನ್ನು ತಿನ್ನಬಹುದು. ಸೊ ಡೈಲಿ ಚಪಾತಿ ತಿಂದು ಬೋರ್ ಆಗಿದ್ದರೆ ಈ ಥರ ನೀವು ನೈಟಲ್ಲಿ ಕೂಡ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ರುಚಿನೂ ಅಷ್ಟೇ ಡಿಫ್ರೆಂಟಾಗಿ ಇರುತ್ತೆ. ನೋಡಿ ಇದನ್ನು ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಮೆತ್ತಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪನೂ ಕೈಗೂ ಹತ್ತೋದಿಲ್ಲ ಹಾಗೂ ಪ್ಲೇಟಿಗೂ ಹತ್ತೋದಿಲ್ಲ ಅದು. ಯಾಕೆಂದರೆ ನಾವು ಎಣ್ಣೆ ಹಾಕ್ಕೊಂಡು ರೊಟ್ಟಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಪ್ಲೇಟಿಗೂ ಹತ್ತೋದಿಲ್ಲ ಅದು.
ನಾವು ಎಷ್ಟು ಮೆತ್ತಗೆ ಮಾಡ್ತೀವಿ ಅಷ್ಟು ರುಚಿಯಾಗಿ ಬರ್ತಾವೆ. ಇದನ್ನು ನಾನು ನೀವು ಎದ್ರ ಜೊತೆ ಬೇಕಾದರೂ ತಿನ್ಬೋದು. ಇದಕ್ಕೆ ಸೈಡ್ ಡಿಶ್ ಆಗಿ ನಾನೇನು ಮಾಡ್ಕೊಂಡಿಲ್ಲ, ಮೊಸರನ್ನ ಮತ್ತು ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇದಕ್ಕೆ ಮುಟ್ಗಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಏನಂದರೆ ಮೊಸರನ್ನ, ಮಸ್ ಮೊಸರು ಮತ್ತು ಮೊಸರನ್ನ ನಾನು ಎರಡನ್ನೂ ಇದಕ್ಕೆ ಕಾಂಬಿನೇಷನ್ನಾಗಿ ತೊಗೊಂಡಿದ್ದೀನಿ. ಏಕೆಂದರೆ ನೈಟಲ್ಲಿ ಸ್ವಲ್ಪ ಲೈಟಂಗೆ ತಿನ್ನೋರು ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ನೈಟ್ ಡಿನ್ನರ್ ಊಟ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೇಗೆ ಬಂದಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ನಮ್ಮ ಹೊಸ ರೆಸಿಪಿಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪಬೇಕು ಅಂದರೆ ಪಕ್ಕದಲ್ಲಿರೋ ಬ ಬೆಲ್ ಐಕನ್ ಅಂದರೆ ಗಂಟೆಯನ್ನು ಪ್ರೆಸ್ ಮಾಡ್ಕೊಂಡ್ಬಿಡಿ. ಹೇಗೆ ಅನ್ನಿಸ್ತು ಅಂತಲೂ ಕೂಡ ಫೈನಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching and keep supporting. Bye bye.